ನಮಸ್ಕಾರ ಸ್ನೇಹಿತರೆ, bhakthivaibhava YouTube ಚಾನಲ್ಗೆ ತಮಗೆಲ್ಲರಿಗೂ ಸುಸ್ವಾಗತ. ಸ್ನೇಹಿತರೆ, ನೀವು ಸಂಪತ್ತನ್ನು ಅಭಿವೃದ್ಧಿ ಮಾಡ್ಕೋಬೇಕಾ, ಹಾಗೆ ಶತ್ರುಗಳಿಂದ ರಕ್ಷಣೆಯನ್ನು ಪಡಿಬೇಕಾ, ಸಮೃದ್ಧಿ ಹೆಚ್ಚಾಗಬೇಕಾ ನಿಮ್ಮ ಮನೆಯಲ್ಲಿ? ಹಾಗಿದ್ರೆ ಈ ಒಂದು ವಾರ ಈ ಒಂದು ದೇವರನ್ನು ಪೂಜಿಸಿದರೆ ಸಾಕು, ನಿಮ್ಮ ಎಲ್ಲ ಆಸೆಗಳು ಈಡೇರುತ್ತೆ ಅಂತಲೇ ಹೇಳ್ಬೋದು. ಹಾಗಿದ್ರೆ ಯಾವ ವಾರ ಯಾವ ದೇವರನ್ನು ಹೇಗೆ ಪೂಜೆ ಮಾಡಬೇಕು ಅನ್ನೋದನ್ನು ವಿಡಿಯೋ ಮೂಲಕ ತಿಳ್ಕೊಳ್ಳೋಣ. ತಿಳ್ಕೊಳ್ಳೋದಕ್ಕಿಂತ ಮುಂಚೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆಯಿತು ಅಂದರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸ್ನೇಹಿತರೆ, ನೀವು ನೋಡಿರೋ ಪ್ರಕಾರ ಹಿಂದೂ ಧರ್ಮದಲ್ಲಿ ಪ್ರತಿಯೊಂದು ದಿನವನ್ನು ಆಯಾ ದೇವರಿಗೆ ಅರ್ಪಿಸಲಾಗಿದೆ. ಸೋಮವಾರ ಶಿವನನ್ನು, ಶನಿವಾರ ಶನಿದೇವನನ್ನು ಪೂಜಿಸುವಂತೆ ಭಾನುವಾರ ಸೂರ್ಯದೇವನನ್ನು ಪೂಜಿಸಲಾಗುತ್ತದೆ. ಸೂರ್ಯನ ಕೃಪೆಗಾಗಿ ಜನರು ಈ ದಿನ ಉಪವಾಸವನ್ನು ಕೂಡ ಕೈಗೊಳ್ಳುವುದುಂಟು. ಈ ಥರ ಎಲ್ಲ ಗ್ರಹಗಳ ಅಧಿಪತಿ ಸೂರ್ಯನಾಗಿರೋದ್ರಿಂದ ಭಾನುವಾರ ಈತನನ್ನು ಪೂಜಿಸಿದರೆ ಗ್ರಹಗಳ ದೋಷವು ನಿವಾರಣೆಯಾಗುವುದು ಎನ್ನುವ ನಂಬಿಕೆ ಇದೆ. ನೋಡಿದ್ರಲ್ಲ ಸ್ನೇಹಿತರೆ, ನೀವು ಭಾನುವಾರ ನೀವು ಸೂರ್ಯದೇವನನ್ನು ಪೂಜಿಸಿದ್ರೆ ನಿಮ್ಮ ಗ್ರಹಗಳ ದೋಷ ನಿವಾರಣೆ ಆಗುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಭಾನುವಾರ ಸೂರ್ಯ ಪೂಜೆಯ ಮಹತ್ವವೇನು ಅನ್ನೋದಾದರೆ, ಪೌರಾಣಿಕ ಧಾರ್ಮಿಕ ಗ್ರಂಥಗಳಲ್ಲಿ ಸೂರ್ಯದೇವನಿಗೆ ಅರ್ಪಿಸಲಾಗುವ ಅರ್ಘ್ಯಕ್ಕೆ ವಿಶೇಷ ಮಹತ್ವವನ್ನು ನೀಡಲಾಗಿದೆ. ಪ್ರತಿದಿನ ಬೆಳಗ್ಗೆ ತಾಮ್ರದ ಬಿಂದಿಗೆಯಲ್ಲಿ ನೀರನ್ನು ತೆಗೆದುಕೊಂಡು ಅದರಲ್ಲಿ ಕೆಂಪು ಬಣ್ಣದ ಹೂವುಗಳನ್ನು ಮತ್ತು ಅಕ್ಕಿಯನ್ನು ಹಾಕಿ ಸೂರ್ಯ ಮಂತ್ರವನ್ನು ಶುದ್ಧ ಮನಸ್ಸಿನಿಂದ ಪಠಿಸುವ ಮೂಲಕ ಸೂರ್ಯದೇವನಿಗೆ ಅರ್ಘ್ಯವನ್ನು ನೀಡಬೇಕು. ಇದರಿಂದ ಸೂರ್ಯದೇವನು ಸಂತೋಷಗೊಂಡು ನಮಗೆ ಆಯಸ್ಸು, ಆರೋಗ್ಯ, ಸಂಪತ್ತು, ಧ್ಯಾನ, ಸಂತಾನ, ಶತ್ರುನಾಶ, ಕೀರ್ತಿ ಮುಂತಾದ ಜ್ಞಾನಗಳನ್ನು ಕರುಣಿಸ್ತಾರೆ. ನೋಡಿದ್ರಲ್ಲ ಸ್ನೇಹಿತರೆ, ಭಾನುವಾರ ಈ ರೀತಿ ನೀವು ಪೂಜೆಯನ್ನು ಮಾಡಿದ್ದೇ ಆಗಿದ್ದಲ್ಲಿ suryadeva ನಿಮಗೆ ನೀವು ಅಂದುಕೊಂಡಿದ್ದೆಲ್ಲ ಕರುಣಿಸ್ತಾನೆ ಅಂತಲೇ ಹೇಳ್ಬೋದು. ಯಾವ ಯಾವುದು ಅಂದರೆ ಆಯಸ್ಸು, ಆರೋಗ್ಯ, ಸಂಪತ್ತು, ಧಾನ್ಯ, ಸಂತಾನ, ಶತ್ರುನಾಶ, ಕೀರ್ತಿ, ಜ್ಞಾನ ಇವುಗಳನ್ನೆಲ್ಲನೂ suryadeva ಕರುಣಿಸ್ತಾರೆ ಅಂತಲೇ ಹೇಳ್ಬೋದು. ಹಾಗೆ ಭಾನುವಾರ ಸೂರ್ಯ ಪೂಜೆಯ ವಿಧಾನ ಹೇಗಿರಬೇಕು ಅಪ್ಪ ಅಂತಂದರೆ, ನೀವು ಸೂರ್ಯನನ್ನು ಪೂಜಿಸಲು ಇಚ್ಛಿಸಿದರೆ ಒಂದು ವರ್ಷಗಳವರೆಗೆ ಅಥವಾ ಮೂವತ್ತು ಭಾನುವಾರಗಳವರೆಗೆ ಅಥವಾ ಹನ್ನೆರಡು ಭಾನುವಾರವರೆಗೆ ಉಪವಾಸವನ್ನು ಕೈಗೊಂಡು ಸೂರ್ಯನನ್ನು ಪೂಜಿಸಬೇಕು. ಅಂದರೆ ಭಾನುವಾರ ಕೂಡ ನೀವು ಉಪವಾಸ ವ್ರತವನ್ನು ಕೈಗೊಳ್ಳೋದ್ರ ಮೂಲಕ ಸೂರ್ಯದೇವನನ್ನು ಒಲಿಸಿಕೊಳ್ಳಬಹುದು ಅಂತಲೇ ಹೇಳ್ತಾ ಇದ್ದಾರೆ. ಹಾಗೆ ಭಾನುವಾರದಂದು ನೀವು ಸೂರ್ಯೋದಯಕ್ಕೂ ಮುನ್ನ ಹಾಸಿಗೆಯಿಂದ ಎದ್ದು ಮೊದಲು ದಿನನಿತ್ಯದ ಕೆಲಸಗಳನ್ನು ಮುಗಿಸಿ ಶುಚಿಯಾಗಿ ನಂತರ ಸ್ನಾನ ಮಾಡಿ ಶುದ್ಧವಾದ ಕೆಂಪು ಬಣ್ಣದ ಬಟ್ಟೆಯನ್ನು ಧರಿಸಬೇಕಾಗತ್ತೆ. ಭಾನುವಾರ ಕೆಂಪು ಬಣ್ಣದ ಬಟ್ಟೆಯನ್ನು ಧರಿಸುವುದು ಶುಭವಾಗಿದೆ ಅಂತಲೇ ಹೇಳ್ತಿದ್ದಾರೆ. ನಂತರ ಚಿನ್ನದ ಸೂರ್ಯ ವಿಗ್ರಹವನ್ನು ಅಥವಾ ಸೂರ್ಯನ ದೇವ ಸೂರ್ಯದೇವನ ಫೋಟೋವನ್ನು ಮನೆಯ ಯಾವುದಾದರೂ ಪವಿತ್ರ ಸ್ಥಳದಲ್ಲಿ ಇಡಬೇಕಾಗತ್ತೆ. ನಂತರ ಸುವಾಸನೆ ಭರಿತ ಊದ್ಬತ್ತಿಯಿಂದ ಮತ್ತು ಹೂವುಗಳಿಂದ ವಿಧಿವಿಧಾನಗಳ ಮೂಲಕ ಸೂರ್ಯದೇವನನ್ನು ಪೂಜಿಸಬೇಕಾಗತ್ತೆ. ನಂತರ ಸೂರ್ಯನ ಫೋಟೋಗೆ ಆರತಿಯನ್ನು ಮಾಡಿ ಓಂ ಹ್ರಾಂ ಹೌಂ ಸಹ ಸೂರ್ಯಾಯ ನಮಃ ಎನ್ನುವ ಮಂತ್ರವನ್ನು ಜಪಿಸಿ. ನೋಡಿ, ಈ ಒಂದು ಮಂತ್ರವನ್ನು ಕೂಡ ಜಪಿಸಿ ನೀವು ಪೂಜೆಯನ್ನು ಮಾಡಿದ್ದೇ ಆಗಿದ್ದಲ್ಲಿ ನಿಮ್ಮ ಇಷ್ಟಾರ್ಥಗಳು ಆದಷ್ಟು ಬೇಗ ಈಡೇರುತ್ತೆ ಅಂತಲೇ ಹೇಳ್ಬೋದು. ಯಾವ ಮಂತ್ರ ಅಂದರೆ ಓಂ ಹಾಂ ಹರಂ ಸ ಸೂರ್ಯಾಯ ನಮಃ ಅಂತ.
ಹಾಗೆ ಮಂತ್ರವನ್ನು ಪಠಿಸಿದ ನಂತರ ಶುದ್ಧ ನೀರು, ಶ್ರೀಗಂಧ, ಅಕ್ಷತೆ, ಕೆಂಪು ಹೂವು ಮತ್ತು ಗರಿಕೆಯೊಂದಿಗೆ ಸೂರ್ಯನಿಗೆ ಅರ್ಘ್ಯವನ್ನು ಅರ್ಪಿಸಬೇಕಾಗತ್ತೆ. ಭಾನುವಾರ ಉಪವಾಸ ವ್ರತವನ್ನು ಕೈಗೊಂಡವರು ಆಹಾರದಲ್ಲಿ ಉಪ್ಪನ್ನು ಕೂಡ ಸೇವಿಸಬಾರ್ದು ಅಂತ ಹೇಳ್ತಾ ಇದ್ದಾರೆ. ಹಾಗೆ ಭಾನುವಾರ ಸೂರ್ಯ ಪೂಜೆಯ ಮಂತ್ರ ಯಾವುದಪ್ಪ ಅಂತ ನೋಡೋದಾದರೆ, ಸೂರ್ಯನನ್ನು ಪೂಜಿಸುವಾಗ ಆತನಿಗೆ ಬರೋಬ್ಬರಿ ಹದಿಮೂರು ಬಾರಿ ನಮಸ್ಕಾರವನ್ನು ಸಲ್ಲಿಸಬೇಕು. ಪ್ರತಿಯೊಂದು ನಮಸ್ಕಾರವನ್ನು ಮಂತ್ರದ ಮೂಲಕ ಆತನಿಗೆ ಸಲ್ಲಿಸಬೇಕು. ಸೂರ್ಯನಿಗೆ ನಮಸ್ಕಾರ ನಮಸ್ಕರಿಸುವ ಹದಿಮೂರು ಮಂತ್ರ ಯಾವುದು ಅಂತದಾದರೆ, ಓಂ ಮಿತ್ರಾಯ ನಮಃ, ಓಂ ರವಿಯೇ ನಮಃ, ಓಂ ಸೂರ್ಯಾಯೇ ನಮಃ, ಓಂ ಭಾನವೇ ನಮಃ, ಓಂ ಖಗಾಯ ನಮಃ, ಓಂ ಪೂಷ್ಣೇ ನಮಃ, ಓಂ ಹಿರಣ್ಯಗರ್ಭಾಯೇ ನಮಃ, ಓಂ ಮರೀಚಯೇ ನಮಃ, ಓಂ ಆದಿತ್ಯಾಯ ನಮಃ, ಓಂ ಸಾವಿತ್ರೇ ನಮಃ, ಓಂ ಅರ್ಕಾಯ ನಮಃ, ಓಂ ಭಾಸ್ಕರಾಯ ನಮಃ, ಓಂ ಸಾವಿತ್ರಿ ಸೂರ್ಯನಾರಾಯಣಾಯ ನಮಃ. ಈ ಇಷ್ಟು ಮಂತ್ರಗಳನ್ನು ನೀವು ಪಠಿಸಿ ಪೂಜೆಯನ್ನು ಮಾಡಬೇಕಾಗತ್ತೆ. ಇದಾದ ನಂತರ ಭಾನುವಾರ ಪೂಜೆಯ ಪ್ರಯೋಜನ ಏನಪ್ಪ ಅಂತಂದರೆ, ಸೂರ್ಯನು ಗ್ರಹಗಳಲ್ಲೇ ಅತ್ಯಂತ ಶಕ್ತಿಶಾಲಿ ಹಾಗೂ ಪ್ರಭಾವಶಾಲಿ ಗ್ರಹ. ಆದ್ದರಿಂದ ಭಾನುವಾರ ಸೂರ್ಯನನ್ನು ಪೂಜಿಸಿದ್ರೆ ಸಮೃದ್ಧಿ, ಸಂಪತ್ತು, ಶತ್ರುಗಳಿಂದ ರಕ್ಷಣೆ ದೊರೆಯುತ್ತೆ. ನಮ್ಮೆಲ್ಲ ಇಚ್ಛೆಗಳು ಭಾನುವಾರದ ಸೂರ್ಯ ಪೂಜೆಯಿಂದ ಈಡೇರುತ್ತೆ. ಇದರೊಂದಿಗೆ ಸಮಾಜದಲ್ಲಿ ಗೌರವ, ಖ್ಯಾತಿ, ಆರೋಗ್ಯವು ಪ್ರಾಪ್ತವಾಗುತ್ತೆ. ಜೀವನದುದ್ದಕ್ಕೂ ಭಾನುವಾರ ಸೂರ್ಯನನ್ನು ಪೂಜಿಸುವವರು ಮರಣದ ನಂತರ ಸೂರ್ಯಲೋಕವನ್ನು ಪ್ರವೇಶಿಸುವರೆಂಬ ನಂಬಿಕೆ ಇದೆ. ಭಾನುವಾರದಂದು ವಿವಾಹಿತ ಮಹಿಳೆಯರು ಉಪವಾಸವನ್ನು ಆಚರಿಸಿ ಸೂರ್ಯನಿಗೆ ನಮಸ್ಕರಿಸೋದ್ರಿಂದ ಬಂಜೆತನ ಕೂಡ ದೂರ ಆಗುತ್ತೆ ಅಂತಲೇ ಹೇಳ್ತಿದ್ದಾರೆ. ನೋಡಿದ್ರಲ್ಲ ಸ್ನೇಹಿತರೆ, ನೀವು ಸೂರ್ಯದೇವನನ್ನು ಈ ರೀತಿ ಪೂಜಿಸಿದ್ದೇ ಆಗಿದ್ದಲ್ಲಿ ನಿಮ್ಮ ಸಂತೋಷ, ಸಮೃದ್ಧಿ, ಆಯಸ್ಸು, ಆರೋಗ್ಯ, ಶತ್ರುನಾಶ ಎಲ್ಲನೂ ಆಗುತ್ತೆ ಅಂತಲೇ ಹೇಳ್ಬೋದು. ನೀವು ಅಂದ್ಕೊಂಡಿದ್ದೆಲ್ಲನೂ ಆಗುತ್ತೆ ಅಂತಲೇ ಹೇಳ್ಬೋದು. ಸೂರ್ಯದೇವನಿಗೆ ನಮಸ್ಕರಿಸಿ ಪೂಜೆಯನ್ನು ಮಾಡಿ ಈ ಮಂತ್ರಗಳನ್ನು ಹೇಳಿ ನೀವು ಕೂಡ ಸೂರ್ಯದೇವನನ್ನು ಒಲಿಸಿಕೊಳ್ಳಿ ಅಂತ ವಿಡಿಯೋ ಮೂಲಕ ತಿಳಿಸ್ತಾ ಇದ್ದೀನಿ. ಸ್ನೇಹಿತರೆ, ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಇಷ್ಟ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.